ಡೆಂಗಿ ಜ್ವರ ನಿಯಂತ್ರಣ ಇದು ನಾಡಿನ ಪ್ರತಿಯೊಬ್ಬ ನಾಗರಿಕನ ಗುರುತರ ಜವಾಬ್ದಾರಿಯಾಗಿದೆ. ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗದಂತೆ ನೋಡಿಕೊಳ್ಳುವುದು ಸಹ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯವಾಗಿದೆ. ಪ್ರಕರಣಗಳು ಹೆಚ್ಚಾದಂತೆ ಕೇವಲ ಇಲಾಖೆಯನ್ನು ಮಾತ್ರ ದೂಷಿಸುವುದು ಸರಿಯಲ್ಲ. ಡೆಂಗಿ ನಿಯಂತ್ರಣಕ್ಕಾಗಿ ಧಾರವಾಡ ಜಿಲ್ಲಾ ಆರೋಗ್ಯ ಇಲಾಖೆ ಸಮರೋಪಾದಿಯಲ್ಲಿ ಕೆಲಸ ಮಾಡುತ್ತಿದೆ ಎಂದು ಧಾರವಾಡ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾ.ಪಾಟೀಲ ಶಶಿ ಸಿ ತಿಳಿಸಿದರು. ನಮಸ್ಕಾರ ವೀಕ್ಷಕರೇ, All India Social Media Union ಐಸ್ಮು ಟಿವಿಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ನಮ್ಮ ಐಸ್ಮು ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಡಾ.ಪಾಟೀಲ ಶಶಿ ಅವರು, ಡೆಂಗ್ಯೂ ಕುರಿತಂತೆ ನಮ್ಮ ಧಾರವಾಡ ಜಿಲ್ಲಾ ಆರೋಗ್ಯ ಇಲಾಖೆ ಸೂಕ್ತ ಕ್ರಮಗಳನ್ನು ಕೈಗೊಳ್ತಾನೆ ಇದೆ. ಇದಕ್ಕೆ ನಾಗರಿಕರುಗಳು ಕೂಡ ಕೈ ಜೋಡಿಸಿ ತಮ್ಮ ಸಹಕಾರ ನೀಡಿದರೆ ಮಾತ್ರ ಡೆಂಗ್ಯೂಗಳಂಥ ಈ ರೋಗಗಳನ್ನು ಹೊಡೆದೋಡಿಸಬಹುದೆಂದರು. ನೋಡಿ, ನಮ್ಮ ಇಲಾಖೆ ಸಿಬ್ಬಂದಿಗಳು ಕೂಡ ಪ್ರತಿಯೊಂದು ಹಾಸ್ಟೆಲ್ಗೂ, ಪ್ರತಿಯೊಂದು ವಾರ್ಡ್ಗೂ, ಪ್ರತಿಯೊಂದು ಪ್ರದೇಶಕ್ಕೂ, ಪ್ರತಿಯೊಂದು ಮನೆ ಮನೆಗೆ ತೆರಳಿ ನೀರು ಎಲ್ಲಿ ಸಂಗ್ರಹವಾಗಿರುತ್ತೆ ಆ ಸಂಗ್ರಹವಾಗದಂತೆ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ, ಔಷಧಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನೂ ಈ ಕುರಿತು ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ ಎಂದು ಡಾ.ಪಾಟೀಲ ಶಶಿ ಅವರು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು.
ಪ್ರಾರಂಭವಾಗ್ತಿದ್ದಂತೆ ಕೀಟಜನ್ಯ ರೋಗಗಳಾದ ಮಲೇರಿಯಾ, ಡೆಂಗ್ಯೂ, ಚಿಕನ್ಗುನ್ಯಾ ಇಂಥ ಪ್ರಕರಣಗಳು ಜಾಸ್ತಿ ಆಗುವಂಥ ಸಂಭವ ಇರುತ್ತದೆ. ಸೊ ಡೆಂಗ್ಯೂ ಕಾಯಿಲೆ ಅಂದರೆ ಮುಖ್ಯವಾಗಿ ನಮಗೆ ಏಡಿಸ್ ಈಜಿಪ್ಟಿ ಅಂತ ಸೊಳ್ಳೆಯಿಂದ ಕಚ್ಚೋದ್ರಿಂದ ಬರುವಂಥ ಕಾಯಿಲೆ ಆಗಿದೆ. ಇದರ ಮುಖ್ಯ ಲಕ್ಷಣ ಅಂದರೆ ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು ಕಾಣ್ಕೊಳ್ಳೋದು, ಎಲುಬು ಕೀಲುಗಳಲ್ಲಿ ನೋವು, ವಾಕರಿಕೆ, ವಾಂತಿ ಇಂಥವೆಲ್ಲ ಡೆಂಗ್ಯೂ ರೋಗದ ಲಕ್ಷಣಗಳಾಗಿವೆ. ಇಂಥ ರೋಗಗಳ ಲಕ್ಷಣ ಕಂಡು ಬಂದಲ್ಲಿ ಇಮಿಡಿಯೇಟಾಗಿ ನೀವು ಸೂಕ್ತ ಚಿಕಿತ್ಸೆಯನ್ನು ಪಡಿಬೇಕಾಗತ್ತೆ. ಈ ಡೆಂಗಿ ಜ್ವರವನ್ನು ನಾವು ರಕ್ತ ಪರೀಕ್ಷೆಯಿಂದ ಪತ್ತೆ ಹಚ್ಬೋದಾಗಿದೆ. ಈ ರಕ್ತ ಪರೀಕ್ಷೆ ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಅಂದರೆ ಮುಖ್ಯವಾಗಿ ಜಿಲ್ಲಾ ಆಸ್ಪತ್ರೆ ಮತ್ತು ಕಿಮ್ಸ್ದಲ್ಲಿ ಉಚಿತವಾಗಿ ಲಭ್ಯ ಇದೆ. ಸೊ ಈ ಡೆಂಗ್ಯೂ ಜ್ವರ ನಮ್ಮ ಏಡಿಸ್ ಈಜಿಪ್ಟಿ ಸೊಳ್ಳೆಯಿಂದ ಬರುವಂಥ ಕಾಯಿಲೆ ಆಗಿದ್ದು, ಈ ಒಂದು ಏಡಿಸ್ ಸೊಳ್ಳೆಯನ್ನು ಉತ್ಪತ್ತಿಯನ್ನು ಕಡಿಮೆ ಮಾಡಿದರೆ ನಾವು ಈ ಡೆಂಗ್ಯೂ ಪ್ರಕರಣಗಳನ್ನು ಕಡಿಮೆ ಮಾಡ್ಬೋದಾಗಿದೆ. ಸೊ ಈ ಡೆಂಗಿ ಮಾಸ್ಕಿಟೋ ಏನಿದೆ ಅಲ್ರಿ, ಇದು ಒಂದು ಫ್ರೆಶ್ ವಾಟರಲ್ಲಿ ಲಾರ್ವಾ ಎಗ್ಗನ್ನು ಇಡೋದ್ರಿಂದ, ಸೊ ನಾವು ಎಲ್ಲೆಲ್ಲಿ ನೀರು ಶೇಖರಣೆ ಆಗುತ್ತೆ ಅಂಥ ಎಲ್ಲ ತೊಟ್ಟಿಗಳನ್ನು ನಾವು ನೀರು ಶೇಖರಣೆ ಆಗದಂತೆ ನೋಡಿಕೊಂಡ್ರೆ ಈ ಸೊಳ್ಳೆಗಳು ಉತ್ಪತ್ತಿ ಆಗೋದು ಕಡಿಮೆ ಆಗ್ತೈತಿ. ಸೊ ನಮ್ಮ ಮನೆಯಲ್ಲಿರುವಂಥ ತೊಟ್ಟಿ, ಡ್ರಮ್ಮು, ಬ್ಯಾರೆಲ್ಗಳನ್ನು, ನೀರಿನ ಅಂಥ ಬ್ಯಾರೆಲ್ಗಳನ್ನು, ನೀರಿನ ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಆದರೂ ನಾವು ಸ್ವಚ್ಛವಾಗಿ ತೊಳೆದು ಒಣಗಿಸಿ ಇಡಬೇಕಾಗತ್ತೆ. ಒಂದು ವೇಳೆ ನೀವು ನೀರನ್ನು ಶೇಖರಣೆ ಮಾಡುವಂಥ ಪ್ರಸಂಗ ಬಂದರೆ ಅದನ್ನು ಮುಚ್ಚಿಡಬೇಕಾಗತ್ತೆ. ಇದರಿಂದ ಸೊಳ್ಳೆ ಉತ್ಪತ್ತಿ ಕಡಿಮೆ ಆಗ್ತೈತಿ. ಸೊ ನಮ್ಮ ಸುತ್ತಮುತ್ತಲಿನ ಸರೌಂಡಿಂಗ್ ಪರಿಸರವನ್ನು ಕೂಡ ನಾವು ಸ್ವಚ್ಛ ಇಟ್ಕೋಬೇಕಾಗತ್ತೆ. ಅಲ್ಲಿಯೂ ಕೂಡ ನಾವು ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕೊಡ ಈ ರೀತಿ ಏನಾದರೂ ಇದನ್ನು ವಿಲೇವಾರಿ ಮಾಡಿದರೆ ಅದರಲ್ಲಿ ಕೂಡ ಮಳೆ ನೀರು ಶೇಖರಣೆಯಾಗಿ ಸೊಳ್ಳೆಗಳ ಉತ್ಪತ್ತಿ ಆಗುವಂಥ ಸಂಭವ ಇರ್ತೈತಿ. ಸೊ ಇದಕ್ಕಾಗಿ ನಾವು ನಮ್ಮ ಸುತ್ತಮುತ್ತಲಿನ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಮಾಡೋದು ಕೂಡ ನಮ್ಮ ಆದ್ಯ ಕರ್ತವ್ಯ ಆಗಿದೆ, ಈ ಒಂದು ಡೆಂಗ್ಯೂ ಪ್ರಕರಣಗಳನ್ನು ಹತೋಟಿ ಮಾಡಬೇಕಂದ್ರೆ. ಸೊ ಆದ್ದರಿಂದ ಎಲ್ಲರೂ ಬರೀ ನಮ್ಮ ಆರೋಗ್ಯ ಇಲಾಖೆಯಿಂದ ಈಗ ನಾವು ಈ ಒಂದು ರೋಗ ನಿಯಂತ್ರಣ ಮಾಡೋ ಸಲುವಾಗಿ ನಮ್ಮ ಆಶಾ ಕಾರ್ಯಕರ್ತೆಯರು, ನಮ್ಮ ಆರೋಗ್ಯ ಸಿಬ್ಬಂದಿ ಮನೆ ಮನೆಗೆ ಭೇಟಿ ನೀಡಿ ಈ ಒಂದು ರೋಗದ ಬಗ್ಗೆ ಯಾವ ರೀತಿ ಹರಡ್ತೈತಿ, ಅದನ್ನು ಯಾವ ರೀತಿ ನಿಯಂತ್ರಣ ಮಾಡ್ಬೋದಂತ IC ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಲಾರ್ವಾ ಸಮೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅವರು ಅದರಲ್ಲಿ ಮನೆಯಲ್ಲಿರುವಂಥ ಏನಾದರೂ ನೀರು ಸ್ಟೋರ್ ಮಾಡಿರುವಂಥ ಅದನ್ನು ತೊಟ್ಟೆಗಳನ್ನು ನೋಡಿ ಚೆಕ್ ಮಾಡಿ ಅದರಲ್ಲಿ ಏನಾದರೂ ಲಾರ್ವಾ ಕಂಡು ಬಂದರೆ ಆ ನೀರನ್ನು ಚೆಲ್ಲಿಸಿ ಮತ್ತು ಜನರಿಗೆ ತಿಳುವಳಿಕೆ ಹೇಳಿ ಬರ್ತಾ ಇದ್ದಾರೆ. ಸೊ ಸಾರ್ವಜನಿಕರು ಈ ಒಂದು ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಗೆ ಸಹಾಯವನ್ನು ಮಾಡಬೇಕಂತ ಕೇಳ್ಕೊತೀನಿ. ಸೊ ಅದೇ ರೀತಿ ಈಗ ನಾವು ಡೆಂಗ್ಯೂ ಪ್ರಕರಣಗಳ ನಿಯಂತ್ರಣ ಮಾಡಬೇಕಂದ್ರೆ ನಮ್ಮ ಇಲಾಖೆಯೊಂದಿಗೆ ಸಾರ್ವಜನಿಕರು ಕೂಡ ನಮ್ಮ ಸಹಾಯ ಮಾಡಿದರೆ ಮಾತ್ರ ನಾವು ಈ ಡೆಂಗ್ಯೂ ಪ್ರಕರಣಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಿಯಂತ್ರಣ ಮಾಡ್ಬೋದಾಗಿದೆ. ಬಟ್ ಯಾರೂ ಕೂಡ ಈ ರೋಗ ಇದಕ್ಕೆ ಹೆದರಬಾರ್ದು, ಇದಕ್ಕೆ ಇದನ್ನು ನಾವು ಪ್ರಿವೆಂಟ್ ಮಾಡ್ಬೋದಂತ ಕಾಯಿಲೆ ಆಗಿದೆ. ಸೊ ಆದ್ದರಿಂದ ಎಲ್ಲರೂ ನಮ್ಮ ಆರೋಗ್ಯ ಇಲಾಖೆ, ನಮ್ಮ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಜೊತೆ ಒಂದು ಕೈ ಜೋಡಿಸಿ ನಮ್ಮ ಜಿಲ್ಲೆಯನ್ನು ಡೆಂಗ್ಯೂ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕಂತ ತಮ್ಮೆಲ್ಲರೂ ಕೇಳ್ಕೊತೀನಿ.
ಈಗ ಬಂದು ಕಂಟಿನ್ಯೂ.
ಹೆಚ್ಚಾಗಿ ನಾವು ಮಹಿಳೆ, ಮಕ್ಕಳು ಮತ್ತು ವೃದ್ಧರ ಬಗ್ಗೆ ಹೆಚ್ಚಾಗಿ ಕಾಳಜಿ ವಹಿಸಬೇಕಾಗ್ತೈತಿ ಈ ರೋಗ ಅವರಲ್ಲಿ ಬರದಂತೆ. ಸೊ ಒಂದು ಪರ್ಸ್ನಲ್ ಪ್ರೊಟೆಕ್ಟಿವ್ ಮೆಜರ್ಸನ್ನು ಕೂಡ ನಾವು ಪಾಲಿಸಬೇಕಾಗತ್ತೆ. ಈ ಮಾಸ್ಕಿಟೋ ಕಚ್ಚದಂತೆ ಸೊಳ್ಳೆ ಪರದೆಗಳನ್ನು ಮತ್ತು ಮೈಗೆ ಹಚ್ಚುವಂಥ ಒಂದು ಇದನ್ನು ಲೇಪನಗಳನ್ನು ಉಪಯೋಗ ಮಾಡ್ಬೋದು. ಮಾಸ್ಕಿಟೋ ನೆಟ್ಗಳನ್ನು ನಾವು ಮಲಗಬೇಕಾದ್ರೆ ಕಂಪಲ್ಸರಿಯಾಗಿ ಬಳಸಬೇಕು. ಈ ರೀತಿ ಎಲ್ಲ ಪ್ರಿವೆಂಟಿವ್ ಮೆಜರ್ಸ್, ಪರ್ಸ್ನಲ್ ಪ್ರೊಟೆಕ್ಟಿವ್ ಮೆಜರ್ಸನ್ನು ನಾವು ತಗೋಬೇಕಾಗುತ್ತೆ.
ಇದು ಆಲ್ರೆಡಿ ನಡಕ.
ನಡಕ್ಕೆ ಲಕ್ಷಣಗಳ ಇದು ಹೆಚ್ಚಿಗೆ ಕಾಳಜಿ ವಹಿಸಬೇಕಾಗ್ತೈತಿ. ಈ ಡೆಂಗ್ಯೂ ರೋಗ ಒಂದು ಏಡಿಸ್ ಈಜಿಪ್ಟಿ ಅಂತ ಸೊಳ್ಳೆ ಕಚ್ಚೋದ್ರಿಂದ ಬರ್ತೈತಿ. ಇದ್ರದ್ದು ಮುಖ್ಯ ಲಕ್ಷಣ ಅಂದರೆ high grade fever, body ಏಕು, ವಾಂತಿ ಆಗೋದು, ಸುಸ್ತು ಬರೋದು. ಇನ್ನೂ ಹೆಚ್ಚಿಗೆ ಸಿವಿಯರ್ ಆದರೆ ಎಲ್ಲ ನಮ್ಮದು ಇಂಟರ್ನಲ್ ಆರ್ಗನ್ಸಿಂದ ಬ್ಲೀಡಿಂಗ್ಸ್ ಕೂಡ ಆಗುವ ಸಂಭಾವನೆ ಇರ್ತೈತಿ. ಈ ಒಂದು ರೋಗವನ್ನು ನಾವು ಪ್ರಿವೆಂಟ್ ಮಾಡ್ಬೋದು, ಸರಳವಾಗಿ ನಾವು ಪ್ರಿವೆಂಟ್ ಮಾಡ್ಬೋದು. ಈ ರೋಗನ ನಾವು ಪರ್ಸ್ನಲ್ ಪ್ರೊಟೆಕ್ಷನ್ ಮೆಜರ್ಸ್ ಅಂದರೆ ಈ ಎಡಿಸ್ ಸೊಳ್ಳೆ ಒಂದು ಹಗಲು ಹೊತ್ತಿನಲ್ಲಿ ನಮ್ಮ ದೇಹವನ್ನು ಕಚ್ಚುತ್ತದೆ. ಇದು ಹೀಗಾಗಿ ನಾವು ಎಲ್ಲ ಹೊರಾಂಗಣದಲ್ಲಿರಬೇಕಾದ್ರೆ ಫುಲ್ ಸ್ಲೀವ್ಸನ್ನು ಹಾಕ್ಕೊಳ್ಬೇಕು. ಆಮೇಲೆ ಮನೆಯಲ್ಲಿಂದ ಮಕ್ಕಳನ್ನು ಅವ್ರಿಗೂ ಕೂಡ ಒಂದು ಯಾವುದಾದ್ರೂ.